ನಮಸ್ಕಾರ ಸ್ನೇಹಿತರೆ, ಮೊದಲ ದಿನವೇ ಆಫ್ರಿಕಾ ಪಡೆ ಆಲ್ಔಟ್, ಬಗೆಹರಿಯದ ನಂಬರ್ ತ್ರೀ ಸ್ಲಾಟ್, ಬುಮ್ರಾ ಕುಲ್ದೀಪ್ ಬಾಲಿಂಗ್ನಲ್ಲಿ ಮಿಂಚು. ಇನ್ನು ಭಾರತ ಮತ್ತು ಆಫ್ರಿಕಾ ನಡುವಿನ ಮೊದಲ ಟೆಸ್ಟ್ ಡೇ ಒನ್ ಕಂಪ್ಲೀಟ್ ಆಗಿ ಮುಕ್ತಾಯವಾಯಿತು. ಬಟ್ ಈ ಒಂದು ಡೇ ಒನ್ ಅನ್ನ ಟೀಮ್ ಇಂಡಿಯಾ ತನ್ನ ಹೆಸರಿಗೆ ಇಲ್ಲಿ ಬರೆದುಕೊಳ್ತು. ಬಟ್ ಡೇ ಒನ್ನ ರಣರೋಚಕ ಹೈಲೈಟ್ಸ್ ಯಾವ ಥರ ಇತ್ತು ಎಂಬುದರ ಕುರಿತಾಗಿ ಕಂಪ್ಲೀಟ್ ಆದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆಗೆ ಚರ್ಚೆ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನು ಭಾರತ ಮತ್ತು ಆಫ್ರಿಕಾ ನಡುವೆ Eden garden ಅಂದರೆ ಕ್ರಿಕೆಟ್ ಕಾಸಿ ಅಂಗಳದಲ್ಲಿ ಮೊದಲ ಟೆಸ್ಟ್ ಪಂದ್ಯ ನಡೆದಿತ್ತು. ಡೇ ಒನ್ ಕಂಪ್ಲೀಟ್ ಆಗಿ ಮುಕ್ತಾಯವಾಗಿದ್ದರಿಂದ ಭಾರತ ಈ ಒಂದು ಡೇ ಒನ್ನಲ್ಲಿ ಕಂಪ್ಲೀಟ್ ಆಗಿ ಮೇಲುಗೈ ಸಾಧಿಸಿದೆ. ಮೊದಲಿಗೆ ಟಾಸ್ ಸೋತ ಟೀಮ್ ಇಂಡಿಯಾ ನಾಯಕ ಇಲ್ಲಿ ಬಾಲಿಂಗ್ ಮಾಡುವ ಒಂದು ಅವಕಾಶ ಸಿಕ್ತು. ಬಟ್ ಇಲ್ಲಿ ಟೆಂಬ ಬೌಮ ಮತ್ತೊಮ್ಮೆ ಟಾಸ್ ಗೆದ್ದು ಈ ಒಂದು ಪಂದ್ಯದಲ್ಲಿ ಬ್ಯಾಟಿಂಗ್ ಆಯ್ದುಕೊಂಡ್ರು. ಬಟ್ ಅದೇ ತರ ಟೀಮ್ ಇಂಡಿಯಾದಲ್ಲಿ ಈ ಒಂದು ನಂಬರ್ ತ್ರೀ ಸ್ಲಾಟ್ ಮತ್ತೊಮ್ಮೆ ಈಗ ಬದಲಾವಣೆ ಆಯಿತು. ಬಟ್ ನಂಬರ್ ತ್ರೀ ಏನಪ್ಪಾ ಅಂದ್ರೆ ಈಗ ಕಿಂಗ್ ಕೊಹ್ಲಿ ಹೋದ್ಮೇಲೆ ಇಲ್ಲಿ ಟೀಮ್ ಇಂಡಿಯಾಗೆ ಆ ಒಂದು ಸ್ಥಾನವನ್ನ ಯಾರು ತುಂಬ್ತಾರೆ ಅನ್ನೋ ಪ್ರಶ್ನೆ ಕೂಡ ಈ ಒಂದು ಟೆಸ್ಟ್ ಸೀರೀಸ್ನಲ್ಲಿ ಕೂಡ ಮುಂದುವರಿತಾ ಇದೆ. ಬಟ್ ಈ ಹಿಂದೆ Sai Sudarshan ಮತ್ತು ಪಡಿಕಲ್ ಅವರನ್ನ ಕೂಡ ಇಲ್ಲಿ ಟ್ರೈ ಮಾಡಿದ್ರು. ಆದರೆ ಕೆಲವೊಂದು ಪಂದ್ಯಗಳಿಂದ ಕರುಣ್ ನಾಯರ್ ಅವರನ್ನು ಕೂಡ ಆಡಿಸಿದ್ರಾದ್ರು ಅಷ್ಟೊಂದು ಪರ್ಫಾರ್ಮೆನ್ಸ್ ಬರಲಿಲ್ಲ. ಬಟ್ Sai Sudarshan ಒಂದೆರಡು ಮ್ಯಾಚ್ ಆಡಿದು ಬಿಟ್ರೆ ಇಲ್ಲಿ ಅವರ ಒಂದು ಸ್ಥಾನವನ್ನ ಯಾರೂ ತುಂಬಲಿಲ್ಲ. ಹೀಗಾಗಿ ಇದೀಗ ಮತ್ತೊಮ್ಮೆ ಟೀಮ್ ಇಂಡಿಯಾಗೆ ನಂಬರ್ ತ್ರೀ ಸ್ಲಾಟ್ನ ಒಂದು ದೊಡ್ಡ ಚಿಂತೆ ಆಗಿದೆ. ಸದ್ಯಕ್ಕೆ ನಂಬರ್ ತ್ರೀನಲ್ಲಿ ಟೀಮ್ ಇಂಡಿಯಾ ಪರ Washington sundar ಅವರು ಡೇ ಟೂಗೆ ಬ್ಯಾಟಿಂಗ್ ಆಯ್ದುಕೊಂಡಿದ್ದಾರೆ. ಇನ್ನು ಮೊದಲಿಗೆ ಟೀಮ್ ಇಂಡಿಯಾ ಬಾಲಿಂಗ್ನಲ್ಲಿ ಬುಮ್ರಾ, ಸಿರಾಜ್, ಕುಲ್ದೀಪ್ ಯಾದವ್ ಅಬ್ಬರದ ಮುಂದೆ ಆಫ್ರಿಕಾ ಪಡೆ ಕಂಗಾಲಾಗಿ ಹೋಯಿತು. ಕೇವಲ ನೂರ ಐವತ್ತ ಒಂಬತ್ತು ರನ್ಗೆ ಇಲ್ಲಿ ಆಲ್ಔಟ್ ಆಯಿತು. ಇನ್ನು ಆಫ್ರಿಕಾ ಪರ ಎಡನ್ ಮ್ಯಾಕ್ರಮ್ ಅವರನ್ನು ಬಿಟ್ಟರೆ ಯಾವ ಆಟಗಾರರು ಕೂಡ ಅಬ್ಬರಿಸಲಿಲ್ಲ. ಅಂದರೆ ಅವರು ಮೂವತ್ತ ಒಂದು ರನ್ ಆಫ್ರಿಕಾ ಪರ ಅತಿ ಹೆಚ್ಚು ಸ್ಕೋರ್ ಆಗಿದೆ. ಬಟ್ ಟೀಮ್ ಇಂಡಿಯಾ ಪರ ಇಲ್ಲಿ ಬುಮ್ರಾ ಐದು ವಿಕೆಟ್ ಪಡೆದರೆ ಸಿರಾಜ್ ಎರಡು, Axar patel ಒಂದು, ಕುಲ್ದೀಪ್ ಯಾದವ್ ಎರಡು ವಿಕೆಟ್ ಪಡೆದು ಮಿಂಚಿದರು. ಇನ್ನು ಟೀಮ್ ಇಂಡಿಯಾ ಡೇ ಟೂನಲ್ಲಿ ಈಗ kl Rahul ಮತ್ತು ಸ್ಟಾರ್ ಆಟಗಾರ Washington sundar ಅವರು ಬ್ಯಾಟಿಂಗ್ ಆಯ್ದುಕೊಂಡಿದ್ದಾರೆ. ಸದ್ಯಕ್ಕೆ ಭಾರತ ತಂಡ ಮೂವತ್ತೇಳಕ್ಕೆ ಒಂದು ವಿಕೆಟ್ನ ಇಲ್ಲಿ ಕಳೆದುಕೊಂಡಿದೆ. ಇದು ಯಶಸ್ವಿ ಜೈಸ್ವಾಲ್ ಅವರು ಬೋಲ್ಡ್ ಆಗಿ ಯಾನ್ಸನ್ಗೆ ವಿಕೆಟ್ ಒಪ್ಪಿಸಿ ಹೋದರು. ಬಟ್ ಇದು ಏನಪ್ಪ ಅಂದರೆ ಡೇ ಒನ್ನ ಕಂಪ್ಲೀಟ್ ಆದ ಒಂದು ಹೈಲೈಟ್ಸ್ ಆಗಿದೆ. ನಿಮಗೆ ಈ ಒಂದು ವಿಡಿಯೋ ಹೇಗೆ ಅನಿಸ್ತಂತ ಕಮೆಂಟ್ ಬಾಕ್ಸಲ್ಲಿ ಕೂಡ ಕಮೆಂಟ್ ಮಾಡಿ. ಹಾಗೆ ಇದೇ ತರಹದ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.